Hi guys, welcome back to my YouTube channel. ಎಲ್ಲರಿಗೂ ಪೂಜಾ ಕನ್ನಡ ವ್ಲಾಗ್ಸ್ಗೆ ಆದರದ ಸುಸ್ವಾಗತಗಳು. ಸೊ ಇವತ್ತು ಏನಪ್ಪ ಸ್ಪೆಷಲ್ ಅಂತಂದರೆ, ಇವತ್ತು ನನ್ನ ಮುದ್ದು ಸೊಸೆಯ ನಾಮಕರಣ. ಸೊ ಬೆಳಗ್ಗೆ ಬೇಗನೆ ಎದ್ದು ನಾನು ರೆಡಿಯಾಗಿದ್ದೀನಿ. ನೋಡಿ, ವಿಡಿಯೋ ಮಾಡ್ತಾ ಇರೋದು ಗೊತ್ತಿಲ್ಲದಿರೆ ನನ್ನ ಹಸ್ಬೆಂಡ್ ಬಂದು ವಾಪಸ್ ಓಡೋಗ್ತಿದ್ದಾರೆ. ಸೊ ಬನ್ನಿ, ಇವಾಗ ಹೊರಗಡೆ ಡೆಕೋರೇಷನ್ ಹೇಗಿದೆ ನೋಡೋಣ. ಸೊ ನಮ್ಮಣ್ಣ ಬೆಳಗ್ಗೆನೇ ಬೇಗ ಎದ್ದು ಬಂದುಬಿಟ್ಟು ಅವನೇ ಡೆಕೋರೇಷನ್ ಮಾಡಿರೋದು. ಇದು ತುಂಬ ಚೆನ್ನಾಗಿ ಮಾಡಿದ್ದಾನೆ. 6 ಗಂಟೆಗೆ ಎದ್ದು ಬಂದಿದ್ದೆ ನಾನೇ ಮಾಡಬೇಕು ಅಂತ. ಸೊ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಥರ ಬರುತ್ತೆ ಅಂತ. ತುಂಬ ಚೆನ್ನಾಗಿ ಮಾಡಿದ್ದಾನೆ. ಇಲ್ಲಿ ನೇಮ್ ಸೀಕ್ರೆಟ್ ಆಗಿದೆ. ನಮ್ಮ ಸೊಸೆ ರೂಮಲ್ಲಿ ಏನು ಮಾಡ್ತಿದ್ದಾಳೆ ನೋಡೋಣ ಬನ್ನಿ.
ನಾಯಿ ಒಳಗ್ ಬರ್ಬೇಕಾರು ನನ್ ಕೇಳ್ಕೊಂಡ್ ಬರ್ಬೇಕು.
ಇನ್ನು ಒಳಗಡೆ ಇಲ್ಲೆಲ್ಲ ರೆಡಿ ಆಗ್ತಿದ್ದಾರೆ. ನಮ್ಮಮ್ಮ ಆಲ್ರೆಡಿ ರೆಡಿಯಾಗಿ ನಿಂತ್ಕೊಂಡ್ಬಿಟ್ಟಿದ್ದಾರೆ ಇಲ್ಲಿ. ನಮ್ಮ ಮುದ್ದು ಸೊಸೆನೂ ಇನ್ನೂ ರೆಡಿ ಆಗಿಲ್ಲ, ಇನ್ನೂ ಹಠ ಮಾಡ್ತಾ ಇದ್ದಾಳೆ ಅವಳು ತುಂಬ. ಇಲ್ಲಿ ನೋಡಿ, ನಮ್ಮ ಅತ್ತಿಗೆ ಮಗುನ ರೆಡಿ ಮಾಡೋಕ್ಕೆ ತಲೆ ಕೆಡ್ಸ್ಕೊಂಡು ಕುತ್ಕೊಂಡಿದ್ದಾರೆ.
ಕಿಚ್ಚನ ಯಾರು ಕೇಳ್ಕೊಳ್ಳಿ?
ಇಲ್ಲೆಲ್ಲ ನಾವು ಆಲ್ರೆಡಿ ರೆಡಿಯಾಗಿ ವೇಟ್ ಮಾಡ್ತಾ ಇದ್ದೀವಿ. ನೋಡಿ, ಇಲ್ಲಿ ನಮ್ಮ ಪುಟಾಣಿ ಸೊಸೆಯ ಮುದ್ದು ಮುದ್ದು ಚಿಕ್ಕ ಚಿಕ್ಕ ಬಳೆಗಳು ಹೇಗಿದೆ ಅಂತ. ಇಲ್ಲಿ ನೋಡಿ, ನಮ್ಮಮ್ಮ ನಿಂತ್ಕೊಂಡು ಸ್ಟೈಲಾಗಿ ನೋಡ್ತಾವ್ರೆ. ಈ ಕಡೆ ಸೈಡ್ ನಮ್ಮ ಚಿಕ್ಕ ನಾದ್ನಿ ಇದ್ದಾಳೆ, ಅವಳಿಗೆ ದೆವ್ವಿ ನಾಚಿಕೆ.
ತಪ್ಪು ತಿಳ್ಕೊಳಲ್ಲ ಬಿಡುಗರು.
ಈ ಕಡೆ ಎಲ್ಲರೂ ಬಂದು ಆಯಿತು. ಇವಾಗ ಪ್ರೋಗ್ರಾಮ್ ಕೂಡ ಸ್ಟಾರ್ಟ್ ಆಯಿತು. ನಮ್ಮ ಚಿನ್ನಿ ಕೂಡ ತುಂಬ ಮುದ್ದಾಗಿ ರೆಡಿಯಾಗಿದ್ದಾಳೆ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಚಿಕ್ಕದಾಗಿ ಒಂದು ಫೋಟೋಶೂಟ್ ಮಾಡ್ಕೊಂಡ್ಬಿಟ್ಟು ಇವಾಗ ಹೆಸರಿಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅವಳಿಗೆ ಹುಟ್ಟಕ್ಷರ ಲಾ ಇಂದ ಬಂದಿರೋದ್ರಿಂದ ಲಕ್ಷ್ಮಿ ಅಂತ ಕಿವಿಯಲ್ಲಿ 3 ಸತಿ ಹೇಳಿದೆ. ಹೆಸರು ಹೇಳ್ತಿದ್ದಂಗೆ ತಡ ಅಂದ್ಬಿಟ್ಟು ಎಲ್ಲರೂ ನಂದೊಂದು ಇಡಲಿ ಅಂತ ಎಲ್ಲರೂ ಬೆನ್ಮೇಲೆ ಪಟಪಟ ಅಂತ ಹೊಡೆದ್ಬಿಡೋದ. ಏನಕ್ಕೆ ಹೊಡೆದ್ರು ಅಂತ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಏನೋ ಶಾಸ್ತ್ರ ಅಂತೆ. ನಿಮಗೆ ಗೊತ್ತಿದ್ರೆ ದಯವಿಟ್ಟು ನನ್ನ ಕಮೆಂಟಲ್ಲಿ ತಿಳಿಸ್ಕೊಡಿ.
Baby, my lovely baby.
ನಾನು ಈ ಕಡೆ ತಲೆ ಕೆಡಿಸ್ಕೊಂಡು ಆ ಕಡೆಯಿಂದ ಈ ಕಡೆ ಓಡಾಡ್ತಾ ಇದ್ದೀನಿ. ಯಾಕಂತಂದರೆ ನಮ್ಮ ಸೊಸೆ ಅಳು ನಿಲ್ಲಿಸ್ತಾ ಇಲ್ಲ. ಆಲ್ರೆಡಿ ಫಂಕ್ಷನಿಗೆ ಬಂದವ್ರು ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ. ಇನ್ನೂ ನೇಮ್ ಕೂಡ ರಿವೀಲ್ ಮಾಡಿಲ್ಲ. ಅಷ್ಟರಲ್ಲಿ ಇವಳು ಕಣ್ಣೀರ ದಾರಿ ಸ್ಟಾರ್ಟ್ ಆಗೋಯಿತು. ನಂದವರೆಲ್ಲ ಸಮಾಧಾನ ಮಾಡಿ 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 ಕೊನೆಗೆ ನಮ್ಮ ಚಿನ್ನಿ ಸೈಲೆಂಟ್ ಆದ್ಲು. ಸೈಲೆಂಟ್ ಆಗಿದೆ. ಇವಾಗ ಫೋಟೋಶೂಟ್ ಸ್ಟಾರ್ಟ್ ಆಯಿತು. ಫೋಟೋಶೂಟ್ಸ್ ಮಾಡ್ತಾ ಮಾಡ್ತಾ ನಮ್ಮ ಸೊಸೆ ಹಾಗೆ ನಿದ್ದೆ ಮಾಡಿಬಿಟ್ಲು. ಇನ್ನು ಬಂದಿರೋ ಗೆಸ್ಟ್ಗೆಲ್ಲ ವೆಯ್ಟ್ ಮಾಡ್ಸೋಕ್ಕಾಗಲ್ಲ ಅಂತ ನೇಮ್ನ ರಿವೀಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಸಕ್ಕ ಸ್ಮಾರ್ಟ್ ಆಗಿದ್ದೀನಲ್ಲ.
ಇನ್ಮೇಲೆ ನನ್ನ ಮುದ್ದು ಸೊಸೆಯ ಹೆಸರು ಪ್ರಿಷಾ. ಸೊ ಪ್ರಿಷಾ ಎದ್ದಿದ ತಕ್ಷಣ ಫೋಟೋಶೂಟ್ ಮತ್ತೆ ಸ್ಟಾರ್ಟ್ ಮಾಡಿದ್ರು. ಬಂದವರೆಲ್ಲ ಗಿಫ್ಟು ಮುಯ್ಗಳು ಕೊಟ್ಬಿಟ್ಟು ಫೋಟೋಶೂಟು ಕಂಟಿನ್ಯೂ ಆಗ್ತಾ ಹೋಯಿತು. ಸೊ ಫೈನಲಿ ನನಗೆ, ಅಂದರೆ ಅತ್ತೆ ಅನ್ಸ್ಕೊಂಡಿರೋ ನಾನು ಏನೋ ಮಾಡಿ ದಬಾಕಿದ್ದೀನಿ ಅಂತ ನನಗೆ ಉಡಿ ಕೊಟ್ಬಿಟ್ಟು ಟಾಟಾ ಬಾಯ್ ಬಾಯ್ ಮಾಡಿದ್ರು. ಇಲ್ಲಿ ಫಂಕ್ಷನ್ ಮುಕ್ತಾಯ ಆಯಿತು. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Bye bye.
Hi guys, just ಇವಾಗ ತಾನೇ ಎದ್ದಿದ್ದೀನಿ. ಇವತ್ತು ಏನು ಸ್ಪೆಷಲ್ ಡೇ ಅಂತಂದರೆ, ಇವತ್ತು ನಮ್ಮ ಸೊಸೆ ನಮ್ಮ ಮನೆಗೆ ಎಂಟ್ರಿ ಕೊಡೋ ಟೈಮ್. ಸೊ ಇವತ್ತು welcome ಮಾಡೋಣ ಹೇಗೆ ಅಂತ. ಸೊ ನಮ್ಮಣ್ಣ ಇವತ್ತು welcome ಮಾಡ್ತಾನಂತೆ. ಹೇಗೆ ಮಾಡ್ತಾನೆ ಏನೋ ಸರ್ಪ್ರೈಸ್ ಮಾಡ್ತೀನಿ ಅಂತ ಹೇಳಿದ್ದಾನೆ. ನೋಡೋಣ ಹೇಗೆ ಮಾಡ್ತಾನೆ ಅಂತ. ನೋಡಿ ಇಲ್ಲಿ ಬಂದ, ಝೂಮ್ ಆಗ್ತಾ ಇಲ್ಲ. ಏನು ಮಾಡ್ತೀಯ ಹೇಳಿ ಇವತ್ತು? ಹಂಗಿದ್ರೆ ಅವನಿಗೆ ಗೊತ್ತಿಲ್ವಂತೆ ಏನು ಮಾಡ್ತಾನಂತ. ಒಟ್ನಲ್ಲಿ ಮಾಡ್ತಾನೆ, ನೋಡೋಣ ಏನು ಮಾಡ್ತಾನೆ.
ಮಗಳು ಹೆಂಡ್ತಿ ಮನೆಗೆ ಬರ್ತಾಯಿದ್ದಾರೆ ಅಂತ ಫುಲ್ ಜೋಶಲ್ಲಿ ಇವಾಗ ಬುಕ್ ಮಾಡ್ತಾ ಇದ್ದಾನೆ. ಸೊ ಐಟಮ್ಸ್ ಎಲ್ಲ ಬೇಕು ಅಂತ ಏನೋ ಹೇಳಿದ್ರು ಮನೆಯಲ್ಲಿ, ಸ್ವೀಟ್ಸ್ ಅಡುಗೆ ಏನಾದರೂ ಮಾಡಬೇಕು ಅಂತ. ಸೊ ಅದಕ್ಕೆ ಬುಕ್ಕಿಂಗ್ ಆಗ್ತಾಯಿದೆ. ಏನು ಮಾಡಬೇಕು ಡೆಕೋರೇಷನ್ ಅಂತ ಯೋಚನೆ ಮಾಡ್ತಾಯಿದ್ವಿ. ಮಾಡ್ತಾ ಫೈನಲಿ ಫ್ಲವರಲ್ಲಿ ಏನಾದರೂ ಡೆಕೋರೇಷನ್ ಮಾಡೋಣ ಅಂತ ಅಂದ್ಕೊಂಡು ಫ್ಲವರ್ನೆಲ್ಲ ತರಿಸಿ ಅದನ್ನೆಲ್ಲ ಬಿಡಿಸಿಡ್ತಾಯಿದ್ದೀನಿ. ಸೊ ಇವಾಗ ಆ ಫ್ಲವರ್ಸಲ್ಲಿ ಇವನು ಹಾರ್ಟ್ ಶೇಪ್ ಥರ ಮಾಡಿಬಿಟ್ಟು ಈ ಥರ ಡೆಕೋರೇಷನ್ ಆಗಿದೆ. ಅವರು ಲೇಟಾಗಿ ಬರ್ತಾರೆ ಅಂದ್ಕೊಂಡ್ವಿ, ಅವ್ರು ತುಂಬ ಬೇಗ ಬಂದುಬಿಟ್ರು. ಅದಕ್ಕೆ ಡೆಕೋರೇಷನ್ ಜಾಸ್ತಿ ಮಾಡೋಕ್ಕಾಗಲಿಲ್ಲ, ಸಿಂಪಲಾಗಿರಲಿ ಅಂದ್ಬಿಟ್ಟು ಇಷ್ಟಕ್ಕೆ ಸಾಕು ಅಂತ ಹೀಗೆ ಮಾಡಿದ್ವಿ. ಮನೆ ಒಳಗಡೆ ಎಂಟ್ರಿ ಕೊಡ್ತಿದ್ದಂಗೆ ದೇವ್ರ ಮನೆಗೆ ಹೋಗ್ಬಿಟ್ಟು ಒಂದು ನಮಸ್ಕಾರ ಹಾಕೊಂಬಿಟ್ಟು ದೇವ್ರಿಗೆ ಪುಟಾಣಿ ಎಲ್ಲರಿಗೂ ಮಾತಾಡಿಸ್ಕೊಂಡು ಒಂದು ರೌಂಡು ಬಂದು, ಸೊ ಅದಾದಮೇಲೆ ಪುಟ್ಟದಾಗೊಂದು ಕೇಕ್ ತೊಗೊಬಂದಿದ್ವಿ. ಹಾಗೆ ಒಂದು ಚಿಕ್ಕದಾಗಿ ಸೆಲೆಬ್ರೇಷನ್ ಮಾಡೋಣ ಅಂತ.
ಇಲ್ಲಿಗೆ ಸೆಲೆಬ್ರೇಷನ್ ಎಲ್ಲ ಕಂಪ್ಲೀಟ್ ಆಯಿತು. ಸೊ ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.